ಓಂ ಗುರುಭ್ಯೋ ನಮಃ. ಬಂಧುಗಳೇ, ಯಾರಿಗೆ ಅಂಕಜ್ಞಾನ ಮತ್ತು ಅಕ್ಷರಜ್ಞಾನ ಇದೆಯೋ ಅವರು ದಿನನಿತ್ಯವೂ ಅಂಕಲಿಪಿ ಓದೋ ಅಗತ್ಯ ಇರುತ್ತಾ ಹೇಳಿ? ಖಂಡಿತ ಇರಲ್ಲ. ಯಾಕೆ ಅಂದ್ರೆ ಅಂಕಲಿಪಿ ಇರುವುದೇ ಅಂಕಜ್ಞಾನವಾಗುವ ಸಲುವಾಗಿ ಮತ್ತು ಅಕ್ಷರಜ್ಞಾನವಾಗುವ ಸಲುವಾಗಿ. ಈಗಾಗಲೇ ಅಂಕಜ್ಞಾನ ಅಕ್ಷರಜ್ಞಾನ ಇರುವವರು ದಿನಾಲು ಅಂಕಲಿಪಿಯನ್ನ ಓದೋ ಅಗತ್ಯ ಇರಲ್ಲ. ಯಾವ ರೀತಿ ಅಂಕಜ್ಞಾನ ಅಕ್ಷರಜ್ಞಾನ ಇರುವವರು ಅಂಕಲಿಪಿಯನ್ನ ಓದುವ ಅಗತ್ಯ ಇರಲ್ವೋ, ಅದೇ ರೀತಿಯಾಗಿ ಕೆಲವರು ರಾಮಾಯಣ ಗ್ರಂಥವನ್ನ ದಿನನಿತ್ಯವೂ ಪಾರಾಯಣ ಮಾಡುವ ಅಗತ್ಯ ಇರ್ಲಿಕ್ಕಿಲ್ಲ ಅನ್ನೋದು ನನ್ನ ಅಭಿಪ್ರಾಯ ಬಂಧುಗಳೇ. ಯಾರು ರಾಮಾಯಣವನ್ನ ಪಾರಾಯಣ ಮಾಡಬಾರ್ದು ಅಂತ ನೀವು ಕೇಳಿದ್ರೆ, ಯಾರಲ್ಲಿ ರಾಮ, ಲಕ್ಷ್ಮಣ, ಸೀತೆ ಮತ್ತು ಹನುಮಂತನ ಗುಣಗಳು ಇವೆಯೋ, ಯಾರು ಆ ಗುಣಗಳ ಪರಿಪಾಲನೆಯನ್ನ ತನ್ನ ಜೀವನದಲ್ಲಿ ತಪ್ಪದೇ ಮಾಡ್ತಾರೋ ಅಂಥವರು ರಾಮಾಯಣ ಗ್ರಂಥವನ್ನ ಓದೋ ಅಗತ್ಯ ಇಲ್ಲ. ಯಾಕೆ ಅಂದ್ರೆ ರಾಮಾಯಣ ಗ್ರಂಥ ಓದುವ ಅಗತ್ಯ ಇರೋದೇ ಆ ನಾಲ್ಕು ಜನರ ಗುಣಗಳನ್ನ ತಿಳಿದುಕೊಂಡು ತನ್ನ ಜೀವನದಲ್ಲಿ ಪಾಲಿಸುವ ಸಲುವಾಗಿ. ಉದಾಹರಣೆಗಾಗಿ ಹೇಳಬೇಕು ಅಂದ್ರೆ ರಾಮನ ಗುಣಗಳ ಬಗ್ಗೆ ನೋಡಿ. ರಾಮನಲ್ಲಿರುವಂತಹ ದೊಡ್ಡ ಗುಣಗಳು ಯಾವುವು? ಒಂದು ಮುಖ್ಯವಾಗಿ ಏಕಪತ್ನಿ ವ್ರತಸ್ಥ, ಧರ್ಮವಂತ, ನ್ಯಾಯಪ್ರಿಯ, ಸರ್ವಜೀವಿಗಳ ಮೇಲೆ ಪ್ರೀತಿ ಇರುವವನು, ಎಂತಹ ದೊಡ್ಡ ಅಪರಾಧ ಮಾಡಿದರೂ ಕೂಡ ಕ್ಷಮಿಸುವಂತಹ ಗುಣ ಇರುವವನು ಮತ್ತು ಬಂಧುಗಳಿಗಾಗಿ ಏನೆಲ್ಲ ಬಿಟ್ಟುಕೊಡಲು ಸಿದ್ಧನಿರುವವನು. ಇಂತಹ ಗುಣಗಳು ಯಾರಲ್ಲಿದೆಯೋ ಅಂಥವರು ರಾಮಾಯಣ ಓದುವ ಅಗತ್ಯ ಏನಿದೆ? ಅದೇ ರೀತಿಯಾಗಿ ಲಕ್ಷ್ಮಣ, ಸೀತೆ, ಹನುಮಂತನಲ್ಲಿರುವಂತಹ ಆದರ್ಶ ಗುಣಗಳು ಯಾರಲ್ಲಿವೆಯೋ ಅವರು ಕೂಡ ರಾಮಾಯಣ ಓದುವ ಅಗತ್ಯ ಇರ್ಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ ಬಂಧುಗಳೇ. ಮತ್ತೆ ರಾಮಾಯಣವನ್ನ ದಿನಾಲು ಯಾರು ಓದಬೇಕು ಅಂತ ನೀವು ಕೇಳಿದ್ದಾಗಿದ್ರೆ, ಯಾರಲ್ಲಿ ರಾವಣ, ಕುಂಭಕರ್ಣ, ಮಾರೀಚ, ವಾಲಿ ಇವರಲ್ಲಿರುವಂತಹ ದುಷ್ಟಗುಣಗಳು ಇವೆಯೋ ಅವರು ಮಾತ್ರ ದಿನನಿತ್ಯವೂ ರಾಮಾಯಣವನ್ನ ಓದಿ ಆ ನಾಲ್ಕು ಜನರ ಗುಣಗಳನ್ನ ತಿಳಿದುಕೊಳ್ಳಬೇಕು, ಅವುಗಳನ್ನ ಪಾಲಿಸಬೇಕು. ಅವರಿಗೆ ಆ ಗುಣಗಳು ತಿಳಿಯೋವರೆಗೂ ಅವರು ಕೂಡ ರಾಮಾಯಣವನ್ನ ದಿನಾಲು ಓದಲೇಬೇಕು ಎಂಬುದು ನನ್ನ ಅಭಿಪ್ರಾಯ ಬಂಧುಗಳೇ. ಧನ್ಯವಾದಗಳು.